ಹರೇ ಶ್ರೀನಿವಾಸ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ಅಡಿಗಳ ಶ್ರೇಯ ಹಿಡಿವ ಮಂಡಲದೊಳು ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ತುಡುಗತನದಿ ಬಂದು ಕಡೆದ ಬೆಣ್ಣೆಯ ಮೆದ್ದು ಒಡನೆ ಗೋಪ್ಯರ ಕಾಡಿದ ನೋಡಮ್ಮ. ತುಡುಗತನದಿ ಬಂದು ಕಡೆದ ಬೆಣ್ಣೆಯ ಮೆದ್ದು ಒಡನೆ ಗೋಪ್ಯರ ಕಾಡಿದ ನೋಡಮ್ಮ. ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡೆ ತಡೆಯದೆ ಧುಮುಕಿದ ಮಡುವಿನೊಳು ರಂಗ. ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡೆ ತಡೆಯದೆ ಧುಮುಕಿದ ಮಡುವಿನೊಳು ರಂಗ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಕ್ರೀಡಿಸಿ ಗೋಪ್ಯರ ಉಡುಗೆ ಸೆಳೆದುಕೊಂಡು ಒಡನೆ ಗಿಡವನೇರಿದ ನೋಡಮ್ಮ. ಕ್ರೀಡಿಸಿ ಗೋಪ್ಯರ ಉಡುಗೆ ಸೆಳೆದುಕೊಂಡು ಒಡನೆ ಗೋಪ್ಯರ ಒಡನೆ ಗಿಡವನೇರಿದ ನೋಡಮ್ಮ. ಮಾಡಿದ ಮಡಿತ ಬಿಡದೆ ಬಿಡಿಸಿಕೊಂಡು ಒಡನೆ ಉಡುಗೆ ನೀಡಿದ ನೋಡಮ್ಮ. ಮಾಡಿದ ಮಡಿತ ಬಿಡದೆ ಬಿಡಿಸಿಕೊಂಡು ಒಡನೆ ಉಡುಗೆ ನೀಡಿದ ನೋಡಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಬಡವರಿಗಳವಲ್ಲ ಪೊಡವಿಯೊಳಗೆ ಇದು ಆಡಿದ ನಂದದಾಟವ ನೋಡಮ್ಮ. ಬಡವರಿಗಳವಲ್ಲ ಪೊಡವಿಯೊಳಗೆ ಇದು ಆಡಿದ ಆನಂದದಾಟವ ನೋಡಮ್ಮ. ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ ಅಡಿಗಳ ಶ್ರೇಯ ಹಿಡಿವ ಮಂಡಲದೊಳು. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ. ಧನ್ಯವಾದಗಳು.